ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ 1, 2025ರಂದು ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಜಿತೋ ಮಹಿಳಾ ಸಂಘಟನೆಯಿಂದ ಆಯೋಜಿಸಿರುವ 2 ದಿನಗಳ ರಾಷ್ಟ್ರೀಯ ಮಹಿಳಾ ಉಡಾನ್ 2.0 ಸಮಾವೇಶದಲ್ಲಿ ನಟರಾದ ಸೋನು ಸೂದ್, ಡಾಲಿ ಧನಂಜಯ್, ನಟಿ ಸಪ್ತಮಿ ಗೌಡ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಜಿತೋ ಮೈಸೂರು ಮಹಿಳಾ ವಿಭಾಗದ ಅಧ್ಯಕ್ಷೆ ಮೋನಾ ಬಾತೇವರ್, ಕಾರ್ಯದರ್ಶಿ ರಜನಿ ದಗಾಲಿಯಾ, ಜಿತೋ ಕೆಜಿಜಿ ವಲಯದ ಅಧ್ಯಕ್ಷ ಪ್ರವೀಣ್ ಬ್ರಿಗಿ, ಕಾರ್ಯದರ್ಶಿ ದಿಲೀಪ್ ಜೈನ್, ಸಂಚಾಲಕಿ ಪಿಂಕಿ ಜೈನ್, ಜಿತೋ ಮೈಸೂರು ಘಟಕದ ಅಧ್ಯಕ್ಷ ವಿನೋದ್ ಬಾಲ್ತಿವಾಲ್, ಕಾರ್ಯದರ್ಶಿ ಗೌತಮ್ ಸಲೇಚ, ಮೈಸೂರು ಯುವ ವಿಭಾಗದ ಕಾರ್ಯದರ್ಶಿ ಸಿದ್ದರಾಜ್ ಜುಗಪುಣೆ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ಕಾರ. ಇದು ಜೀತೋ ಅಂದರೆ ಜೈನ್ ಇಂಟರ್ನ್ಯಾಷನಲ್ ಟ್ರೇಡ್ ಆರ್ಗನೈಸೇಷನ್, ಇದರ ಒಂದು ರಾಷ್ಟ್ರೀಯ ಮಹಿಳಾ ಸಮಾವೇಶ ಇಲ್ಲಿ ಮೈಸೂರಿನಲ್ಲಿ ಜರುಗುತ್ತಿದೆ. ಆದರೆ ಇದೊಂದು KANNADA ರಾಜ್ಯೋತ್ಸವದ ಅಂಗವಾಗಿ ನಾವೊಂದು ಇಲ್ಲಿ KANNADA ರಾಜ್ಯೋತ್ಸವ ಸಹ ನಾವು ಆಚರಿಸಿದೆ. ಏಕೆಂದರೆ ನಾವು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಇಲ್ಲಿ KANNADA ರಾಜ್ಯೋತ್ಸವದಲ್ಲೇ, KARNATAKAದಲ್ಲಿ ನಾವು ಜನ್ಮ ತೊಟ್ಟಿರೋದು ನಮ್ಮೊಂದು ಹೆಮ್ಮೆಯ ವಿಷಯ. KANNADA ರಾಜ್ಯೋತ್ಸವದಿಂದ ನಮ್ಮ ಈ ಕಾರ್ಯಕ್ರಮ ಪ್ರಾರಂಭವಾಯಿತು. ಮೊಟ್ಟ ಮೊದಲನೇದಾಗಿ ಇದರ ಒಂದು ಧ್ವಜಾರೋಹಣ, KANNADA ಧ್ವಜಾರೋಹಣವನ್ನು ನಮ್ಮ ಚಿತ್ರ ನಟರಾದ ಶ್ರೀಯುತ ಧನಂಜಯರವರು ಮತ್ತು ಶ್ರೀಮತಿ ಸಪ್ತಮಿ ಗೌಡ ಅವರಿಬ್ಬರು ಬಂದು ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಜೊತೆಯಲ್ಲೇ ಮೈಸೂರು ಮಿತ್ರ ಹಾಗೂ ಸ್ಟಾರ್ ಆಫ್ ಮೈಸೂರಿನ ಈಗ ಮುಖ್ಯ ಸಂಪಾದಕರಾದ ಶ್ರೀಯುತ ವಿಕ್ರಮ್ ಮುತ್ತಣ್ಣರವರು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಆಗಮಿಸಿ ಅವರೊಂದು ಅತಿಥಿಗಳಾಗಿ ಬಂದು ನಮ್ಮ ಒಂದು ಸಂಸ್ಥೆಯ ಮತ್ತು ಕಾರ್ಯಕ್ರಮದ ಗೌರವವನ್ನು ಹೆಚ್ಚಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಇಡೀ ನಮ್ಮ ಭಾರತ ವರ್ಷದ ಎಲ್ಲ ಕಡೆಯಿಂದ, ಎಲ್ಲ ರಾಜ್ಯಗಳಿಂದ, ಪ್ರಮುಖ ನಗರಗಳಿಂದ ಮಹಿಳೆಯರು ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀಯುತ ವಿಜಯಕಾಂತ್ ಜಿ ಭಂಡಾರಿ ಅವರು ಪುಣೆದಿಂದ ಬಂದಿದ್ದಾರೆ. ಹಾಗೆಯೇ ಶಿಲ್ಪಾ ದುಗಡ್ ಮತ್ತು ಡೆಲ್ಲಿಯಿಂದ, ಮುಂಬೈಯಿಂದ, ಪುಣೆದಿಂದ, ಚೆನ್ನೈಯಿಂದ ಸಾಕಷ್ಟು ಅತಿಥಿಗಳು ಬಂದಿದ್ದಾರೆ. ಹಾಗೆ ಪ್ರಮುಖವಾಗಿ ನೋಡೋಕೆ ಹೋದರೆ ನಾವು ಬೆಂಗಳೂರಿನಿಂದಲೂ ಸುಮಾರು ಜನ ಅತಿಥಿಗಳು ಬಂದಿದ್ದಾರೆ. ಹಾಗೆ KARNATAKAದ ಒಂದು ಪೂರ್ವ ರಾಜಧಾನಿ ಅಥವಾ ಐತಿಹಾಸಿಕ ರಾಜಧಾನಿಯಾದ mysuru ನಗರದಲ್ಲಿ ಜರುಗುತ್ತಿರುವ ಈ ಕಾರ್ಯಕ್ರಮಕ್ಕೆ ನಮ್ಮ ಒಂದು ಹೆಮ್ಮೆಯ ವಿಷಯ. ನಮ್ಮ ಒಡನಿದ್ದಾರೆ. ನಮ್ಮ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಇದನ್ನು ಆಯೋಜಿಸಿರೋದು ನಮ್ಮ ಜಿತೋ ಅಂದರೆ ಜೈನ್ ಇಂಟರ್ನ್ಯಾಷನಲ್ ಟ್ರೇಡ್ ಆರ್ಗನೈಸೇಷನ್ ಮೈಸೂರಿನ ಮಹಿಳಾ ಘಟಕದರು. ಜೊತೆಯಲ್ಲಿ ನಮ್ಮ ಕಾರ್ಯಕ್ರಮದ ಈ ಒಂದು ಮೇನ್ ಪ್ರೋಗ್ರಾಮ್ಗೋಸ್ಕರ ಜೀತೋ ಮೈಸೂರಿನ ಅಧ್ಯಕ್ಷರಾದ ಶ್ರೀ ವಿನೋದ್ ಜಿ ಬಾಕ್ಲಿವರವರು ನಮ್ಮ ಜೊತೆಯಲ್ಲಿದ್ದಾರೆ. ಹಾಗೆ ಮೋನಾ ಬಟೇವರ ಜೀತೋ ಲೇಡೀಸ್ ವಿಂಗ್ನ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಹಾಗೂ ಮೇನ್ ಆಗಿ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ನಡೆಯೋದಕ್ಕೆ ಸಹಕರಿಸಿರುವವರು ರಜನಿ ಡಾಗ್ಲಿಯಾ, ಕಾರ್ಯಕ್ರಮ ನಿರ್ದೇಶಕರಾದ ಶ್ರೀಮತಿ ಸರಿತಾ ಬಾಗ್ಮಾರ್ ಅವರು ಉಪಾಧ್ಯಕ್ಷರು ಆಗಿದ್ದಾರೆ. ಹಾಗೆ ಮೈನ್ ವಿಂಗ್ ನೋಡೋಕ್ಕೋದ್ರೆ ನಮ್ಮ ಜೀತೋ ವಿಂಗ್ನ ಅಧ್ಯಕ್ಷರು ವಿನೋದ್ ಜಿ ಬಾಕ್ಲೂರ್ ಇದ್ದೇ ಇದ್ದಾರೆ. ಜೊತೆಯಲ್ಲಿ ಉಪಾಧ್ಯಕ್ಷರಾದ ಶ್ರೀ ಬೇರುಲಾಲ್ಜಿ ರಾಥೋಡ್, ಚೀಫ್ ಸೆಕ್ರೆಟರಿ ಶ್ರೀ ಗೌತಮ್ ಜಿ ಸಾಲೇಚ, ಪ್ರೇಮ್ ಪಾಲ್ರೇಚ ಇವರೆಲ್ಲ ಒಂದು ಕೊಡುಗೆಯನ್ನು ಅಂದ್ರೆ ಏನು ಹೇಳ್ತಿದ್ವಿ, ಒಂದು ಹಗಲು ರಾತ್ರಿ ನೋಡದೆ ಶ್ರಮಿಸುತ್ತಾ ಒಂದು ಕಾರ್ಯಕ್ರಮಕ್ಕೆ ಒಂದು ಯಶಸ್ವಿಯಾಗಿ ನಡೆಯಲು ಸಾಕಷ್ಟು ಅವರು ಪ್ರಯತ್ನ ಪಡ್ತಿದ್ದಾರೆ. ಯಾಕೆಂದರೆ ನಾವು ಒಂದು ಮೈಸೂರಿನ ಹೆಮ್ಮೆಯನ್ನು ಇಡೀ ರಾಷ್ಟ್ರವ್ಯಾಪಿ ಅಲ್ಲ, ಬೇರೆ ಈ ವಿದೇಶದಲ್ಲೂ ನಾವು ಹರಡಿಸಬೇಕಂತ ಒಂದೇ ಒಂದು ಕಾರ್ಯಕ್ರಮದ ಒಂದು ನಮ್ಮ ಒಂದು ಗುರಿ. ಈ ಕಾರ್ಯಕ್ರಮವನ್ನು ಅದಕ್ಕೋಸ್ಕರನೇ ನಾವು ರಾಜ್ಯೋತ್ಸವದಿಂದ ನಾವು ಪ್ರಾರಂಭ ಮಾಡಿದ್ದೇವೆ. ಇದಕ್ಕೋಸ್ಕರ ದೀಪಕ್ ಕುಮಾರ್ ಜೈನ್, ಮಾಜಿ ಕೋಶಾಧ್ಯಕ್ಷ KKG zone, ಅಂದರೆ KARNATAKA Kerala Goa zone, Mysuru. ಇದು ಇವತ್ತು ಮತ್ತು ನಾಳೆ 2 ದಿನ ನಡೆಯುತ್ತೆ, ನಾಳೆ ಸಾಯಂಕಾಲ ತನಕ. ಮತ್ತು ಜೊತೆಲಿ ಏನಂದರೆ ಬರೀ ಮಹಿಳಾ ಸಮಾವೇಶ ಅಲ್ಲ, ನಮ್ಮ ಜೊತೆಲಿ ಈಗ ಶಿಲ್ಪಾ ಶೆಟ್ಟಿನವರು ಬರ್ತಾ ಇದ್ದಾರೆ. ಅವ್ರಿಗೂ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ಕರೆದು ನಾಳೆ ಅವರ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನಡೆಯಲಿದೆ. ಜೊತೆಗೆ ಇಲ್ಲಿ ಸ್ಟಾಲ್ಸು ನಡೀತಾ ಇದೆ, ಎಕ್ಸಿಬಿಷನ್ ನಡೀತಾ ಇದೆ, ಮೆಗಾ ಎಕ್ಸಿಬಿಷನ್ 220 ಸ್ಟಾಲ್ ಇದೆ.
220.
ಜೊತೆಯಲ್ಲಿ 20 ಫುಡ್ ಕೌಂಟರ್ಸು ಇದೆ. ಮತ್ತು ಅತಿಥಿಗಳಿಗಾಗಿಗೋಸ್ಕರ ಒಂದು ಬೇರೆ ವ್ಯವಸ್ಥೆ, ಫುಡ್ ಸ್ಟಾಲ್ಗೆ ಒಂದು ಬೇರೆ ವ್ಯವಸ್ಥೆ. ಪ್ರತಿಯೊಂದು ಸ್ಟಾಲ್ಗೂ ನಾವೇನೇನು ನಮ್ಮ ಸೌಕರ್ಯ ಸೌಲಭ್ಯಗಳನ್ನು ಒದಗಿಸಬೇಕು, ನಮ್ಮ ಕೈಲಾದಷ್ಟು ನಾವು ಮಾಡ್ತಾ ಇದ್ದೀವಿ. ಇದೊಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ನಡೆಸುತ್ತಿರುವ ಇದಕ್ಕೆ ಎಲ್ಲ ಮೈಸೂರಿನ ಜನತೆಯ ಒಂದು ಕಾರ್ಯಕ್ರಮದ ನಮ್ಮದಲ್ಲಿ ಎಲ್ಲ ಪಾಲ್ಗೊಂಡಿದ್ದಾರೆ. ಎಲ್ಲರಿಗೂ ನಮ್ಮ ಕಡೆಯಿಂದ ಹೃತ್ಪೂರ್ವಕ ಅಭಿನಂದನೆಗಳು ಹಾಗೂ ಧನ್ಯವಾದಗಳು. ಧನ್ಯವಾದಗಳು. ದೀಪಕ್ ಕುಮಾರ್ ಜೈನ್, ಮೈಸೂರು, ಜೀತೋ ಮೈಸೂರು.
ಜೀತೋ ಉಡಾನ್ ಮತ್ತು ಜೀತೋ ಲೇಡೀಸ್ ವಿಂಗ್ ನ್ಯಾಷನಲ್ ಕಾನ್ಕ್ಲೇವ್ ಉತ್ಸವದು ಇವಾಗ ಶುಭಾರಂಭ ಆಗಿದೆ. ಇದರಲ್ಲಿ ಬೆಳಿಗ್ಗೆ Kannada ರಾಜ್ಯೋತ್ಸವ ದಿವಸದಿಂದ ಶುರುವಾತ್ ಮಾಡಿದ್ದೀವಿ, Kannada ರಾಷ್ಟ್ರಗೀತೆಯಿಂದ. ಈ ಕಾರ್ಯಕ್ರಮದಲ್ಲಿ Kannada ಫಿಲ್ಮ್ ಸ್ಟಾರ್ ಪ್ರಸಿದ್ಧ ಆಗಿರೋದು ಸಪ್ತಮಿ ಗೌಡ ಮತ್ತು ಧನಂಜಯಜಿ ಪಾಲ್ಗೊಂಡಿದ್ದಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಬಾಂಬೆಯಿಂದ ಬಂದಿರೋದು ಹಿಂದಿ ಫಿಲ್ಮ್ ಕಲಾಕಾರ, ಫಿಲಂಥ್ರೋಪಿಸ್ಟ್ ನಮ್ಮ ಸೋನು ಸೂದ್ ಅವರು ಇದರಲ್ಲಿ ಭಾಗವಹಿಸಿದ್ದಾರೆ. ಇದರಾದ ಮೇಲೆ ಬೇರೆ ಎಲ್ಲ ಕಾರ್ಯಕ್ರಮ ಮಾಡಿದ್ದೀವಿ. 220 ಇದು ಎಕ್ಸಿಬಿಷನ್ ಸ್ಟಾಲ್ ಇದರಲ್ಲಿ ನಾವು ಶುರು ಮಾಡಿದ್ದೀವಿ. ಬಾಕಿ ಎಲ್ಲ ಕಾರ್ಯ ಎಲ್ಲ ನಮ್ಮ ದೀಪಕ್ ಅವರು ಹೇಳಿದ್ದಾರೆ. ನಾವು Vinod Bakliwal, chairman, Jeeto Mysuru chapter.
On screen to teaching us all what a real life hero means, for telling us what it means better than the frame, better than the Fame is the aim and the kindness and humanitarian feel that you've gotten out, it is something that has touched the entire country so much. Thank you for being the man you are. Thank you for actually telling us how it can be done.
Having me. It's been a very special moment whenever I come to KARNATAKA. The kind of love, the kind of warmth that I get is really, I can't put in words. But like you said, the journey started from Punjab, a place in Moga where I had dreams to become an actor.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.